Pongal ಸಿಂಪಲ್ಲಾಗಿ ಈ ಥರ ಮಾಡ್ಕೊಳ್ಳಿ, ಇನ್ನಷ್ಟು ಬೇಕು ಅಂತಾರೆ, ಅಷ್ಟು ರುಚಿ ಬರುತ್ತೆ. ಈ ಮೆಜರ್ಮೆಂಟೆಲ್ಲ ಹಾಕ್ಕೊಳ್ಳಿ. ಒಂದು ಲೋಟ ಅಡುಗೆ ಅನ್ನಕ್ಕೆ ಹಾಕೋ ಅಕ್ಕಿ, ಅರ್ಧ ಲೋಟ ಹೆಸ್ರುಬೇಳೆ. ಹೆಸ್ರುಬೇಳೆನ ಫಸ್ಟು ಇಡೀ ಬೆಚ್ಚಗಾಗೋ ತನಕ, ಅಂದರೆ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಇವಾಗ ಅಕ್ಕಿ ತೊಳೆದಿಟ್ಕೊಂಡು ಅದರೊಳಗೆ ಮತ್ತೆ ಈ ಹೆಸ್ರುಬೇಳೆ ಕೂಡ ಹಾಕ್ಬಿಟ್ಟು ಮತ್ತೊಮ್ಮೆ ತೊಳ್ಕೊಬೇಕು. ನೋಡಿ, ಅಕ್ಕಿ ತೊಳೆದಿದ್ದೀನಿ ಫಸ್ಟು, ಮತ್ತು ಹೆಸ್ರುಬೇಳೆನ ತೊಳೆದು ಕುಕ್ಕರ್ಗೆ ಹಾಕ್ಬಿಟ್ಟು ಇವಾಗ ಇಷ್ಟಿಗೆ ಒಂದೂವರೆ ಲೋಟಕ್ಕೆ ಆರು ಲೋಟ ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದು ವಿಸಿಲ್ ಅಥವಾ ಎರಡು ವಿಸಿಲ್ ಹಾಕ್ಸ್ಕೊಳ್ಳಿ. ನೀವು ಎಷ್ಟು ಹಾಕ್ಸ್ಕೊತೀರೋ ಅಷ್ಟು ಹಾಕ್ಸ್ಕೊಳ್ಳಿ. ನಾನು ಎರಡು ವಿಸಿಲ್ ಹಾಕ್ಸ್ಕೊಂಡಿದ್ದೀನಿ. ಇವಾಗ ಅಷ್ಟರೊಳಗೆ ಅದಾಗೋದ್ರೊಳಗೆ ಗೊಜ್ಜು ಮಾಡ್ಕೊಳ್ಳೋಣ. ಗೊಜ್ಜು ಎಷ್ಟು ಬೇಕೋ ಅಷ್ಟು ಹುಣಸೆ ಹುಳಿ ನೆನೆಸ್ಕೊಂಡು ಅದಕ್ಕೆ ಬೆಲ್ಲ ನೋಡಿ, ಇದು ಕೆ ಜಿ ಆರ್ ಬೆಲ್ಲ ಹಾಕ್ತಾಯಿದ್ದೀನಿ. ಅದು ತುಂಬ ಚೆನ್ನಾಗಿದೆ, ಬೇಕಾದವ್ರು ತಗೊಳ್ಳಿ. ಲಿಂಕು ಕೊಟ್ಟಿರ್ತೀನಿ, ಇದ್ರ ಮೇಲೆ ಕೊಟ್ಟಿರ್ತೀನಿ. ಇದಕ್ಕೆ ಹುಳಿ ಹಂಗೆ ರೆಡಿ ಮಾಡ್ಕೊಂಬಿಟ್ಟು ಇವಾಗ ನೋಡಿ, ಮಿಕ್ಸಿ ಜಾರ್ ತಗೊಂಡು ಎಳ್ಳು ಒಂದೂವರೆ ಸ್ಪೂನ್ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ನಾಲ್ಕು ಫ್ರೈ ಮಾಡಿ ಹಾಕ್ಕೋತಾ ಇದ್ದೀನಿ. ಈ ಬೆಳ್ಳುಳ್ಳಿ ಒಂದೆರಡೋ ಮೂರು ಹಾಕ್ಕೋಬೇಕು. ಗೊಜ್ಜು ಜಾಸ್ತಿ ಮಾಡಿದ್ರೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ ನೀವು. ಕೊತ್ತಂಬರಿ ಸೊಪ್ಪು ಒಂದು ಇಡೀ ತೊಳೆದ್ಬಿಟ್ಟು ಹಾಕಿ ಇದನ್ನ ತರ್ತರಿಯಾಗಿ ಮಿಕ್ಸಿಗೆ ಹಾಕ್ಕೋಬೇಕು ನೋಡಿ. ಆ ಗೊಜ್ಜು ಎಳ್ಳಿನ ಗೊಜ್ಜು ಸಖತ್ ಚೆನ್ನಾಗಿರುತ್ತೆ. ಇದು ಅನ್ನಕ್ಕೂ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ, ಮತ್ತು ಈ ಪೊಂಗಲ್ಗಂತೂ ಇನ್ನೂ ಚೆನ್ನಾಗಿರುತ್ತೆ. ನಾಲ್ಕೈದು ವೆರೈಟಿ ಗೊಜ್ಜುಗಳು ಸೆಟ್ ಆಗುತ್ತೆ ಪೊಂಗಲ್ಗೆ, ತುಂಬಾ ಚೆನ್ನಾಗಿರುತ್ತೆ, ನೋಡ್ಕೊಂಡಿರಿ. ಇವಾಗ ಇದನ್ನ ತರ್ತರಿಯಾಗಿ ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ ನಾನು. ಇದನ್ನ ಎಲ್ಲ ಇವಾಗ ಇಷ್ಟು ನೋಡಿ, ಫುಲ್ ನುಣ್ಣಗೆ ಬೇಡ, ಒಂದೊಂದು ಎಳ್ಳು ಹಂಗೆ ಇರುತ್ತೆ, ಇದ್ಕೊಳ್ಳಿ ಬಿಡಿ, ಅದು ಇನ್ನೂ ರುಚಿ ಕೊಡುತ್ತೆ. ಇದನ್ನೆಲ್ಲ ತೆಗೆದು ಗೊಜ್ಜೊಳಗೆ ಹಾಕ್ಬಿಟ್ಟು ಉಪ್ಪು ಎಲ್ಲ ಹಾಕಿದ್ದೀವಿ. ಇದಕ್ಕೊಂದು ಅರ್ಧನೋ, ನಾನು ಅರ್ಧ ಈರುಳ್ಳಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನೀವು ಜಾಸ್ತಿ ಗೊಜ್ಜು ಮಾಡೋದಾದರೆ ಒಂದು ಈರುಳ್ಳಿನ ಕಟ್ ಮಾಡಿ. ನಾನೆಲ್ಲರೂ ಇರೋವಾಗ ಒಂದು ದೊಡ್ಡ ಬಟ್ಲಿಗೆ ಮಾಡ್ತಾಯಿದ್ದೆ, ಇದಂತೂ ಜಾಸ್ತಿ ಗೊಜ್ಜು ಬಡಿಸ್ಕೋತಾರೆ, ಅಷ್ಟು ಚೆನ್ನಾಗಿರುತ್ತೆ. ನಾನು ಒಬ್ಬರಿಗೆ ಮಾಡ್ತಿರೋದಾದ್ರಿಂದ ಅಷ್ಟೇ ಅಷ್ಟೇ ಮಾಡ್ತಾಯಿದ್ದೀನಿ. ನೀವು ನಾಲ್ಕೈದು ಜನ ಇದ್ದರೆ ಒಂದು ದೊಡ್ಡ ಬಟ್ಲಿಗೆ ಮಾಡ್ಕೊಳ್ಳಿ. ಉಳಿದ್ರು ಮಧ್ಯಾಹ್ನ ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಈರುಳ್ಳಿ ಇದ್ರಲ್ಲಿ ಹಾಕ್ಬಿಟ್ಟು ಇದಕ್ಕೆ ಸಾಸಿವೆ, ಇಂಗು, ಕರಿಬೇವು ಹಾಕಿ ಒಗ್ಗರಣೆ ಒಂದು ಕೊಟ್ಕೊಂಡ್ರೆ ಆಗೋಯ್ತು ನೋಡಿ. ಈ ಗೊಜ್ಜು ಮಾಡೋವಾಗೆ ಘಮ ಘಮ ಅಂತ ಇರುತ್ತೆ. ಇನ್ನು ಬಿಸಿ Pongal ಮೇಲೆ ಹಿಂಗೆ ಹಾಕಿದರೆ ಸಾಕು, ಅಷ್ಟು ಸುತ್ಕೊಂಡ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಎಳ್ಳಿನ ಘಮ ಗೊತ್ತಲ್ವಾ, ಅದ್ರ ಜೊತೆ ಇಂಗು ಒಗ್ಗರಣೆ ಹೆಂಗಿರುತ್ತೆ ಹೇಳಿ, ಸೂಪರ್ ಚೆನ್ನಾಗಿರುತ್ತೆ. ಈ ಗೊಜ್ಜು ರೆಡಿ ಮಾಡಿ ಇಟ್ಲಿ ಇಟ್ಬಿಡೋಣ. ಆ ಸ್ಟೀಮ್ ಹೋಗೋದ್ರೊಳಗೆ ಕುಕ್ಕರು ಪೊಂಗಲ್ಗೆ ಒಗ್ಗರಣೆ ಮಾಡ್ಕೊಳ್ಳೋಣ ನೋಡಿ. ಇವತ್ತು ಒಂದು ದಿವಸ ಇಡ್ತಾಯಿದ್ದೀನಿ ಇದು ನಾನ್ಸ್ಟಿಕ್ದು, ಇನ್ನು ತೆಗಿತೀನಿ, ಬೇರೆದು ಆರ್ಡ್ರ್ ಮಾಡಿದ್ದೀನಿ, ಅದು ಬಂದುಬಿಡುತ್ತೆ ಅಷ್ಟೊತ್ತಿಗೆ. ಪೊಂಗಲ್ಗೆ ನೋಡಿ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಕಾಳುಮೆಣಸು, ಕಾಯಿ ತುರಿ ಒಂದು ಇಡಿ ಇಷ್ಟು ಹಾಕ್ಬಿಟ್ಟು ನೋಡಿ ಬೇಯಿಸಿಂಡು ಬೇಯಿಸ್ಕೊಂಡಿರೋ ಈ ಅನ್ನನೂ ಹೆಸ್ರುಬೇಳೆ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು.
ಇನ್ನು ಸ್ವಲ್ಪ ನೀರು ಹಾಕಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಕುದೀತಾ ಇರುತ್ತೆ. ಅಷ್ಟರೊಳಗೆ ಒಂದು ಪೀಸು ಶುಂಠಿ ಒಂದು ಇಂಚಷ್ಟು ತಗೊಂಡು ಸಣ್ಣಗೆ ಕಟ್ ಮಾಡಿ ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡ್ರೆ ಮಿಕ್ಸ್ ಆಗುತ್ತಲ್ಲ, ಆ ಘಮ ಚೆನ್ನಾಗಿ ಬರುತ್ತೆ ಅರಿಶಿನದ್ದು ಇದಕ್ಕೆ ಮಿಕ್ಸ್ ಆಗಿ. ಇದನ್ನು Pongalಲು ಒಂಥರ ಗೋಲ್ಡನ್ ಬ್ರೌನ್ ಬರುತ್ತೆ. ಇದಕ್ಕೆ ಶುಂಠಿ ಹಾಕ್ಕೊಂಡಿದ್ದೀನಿ, ಸಣ್ಣಗೆ ಹಚ್ಚಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಸರ್ವ್ ಮಾಡ್ಕೊಳ್ಳಿ. ಈ ಎಳ್ಳಿನ ಗೊಜ್ಜು ಜೊತೆ ಗೊಜ್ಜುನು ಜಾಸ್ತಿ ತಗೋಬೇಕು ನೋಡಿ, ಜ್ಯೂಸಿ ಜ್ಯೂಸಿ ಥರ ತಿಂದರೆ ಸೂಪರಾಗಿರುತ್ತೆ. ಇದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಈರುಳ್ಳಿ ಗೊಜ್ಜಿನ ಸಮೇತ ತೆಗೆದು ಬಾಯಿಗಿಡಿ, ಬಾಯೆಲ್ಲ ಹರಡ್ಕೊಳ್ಳುತ್ತೆ ಈ ಘಮ. ಆವಾಗ ಎಷ್ಟು ಮಜಾ ಅನಿಸುತ್ತೆ ಗೊತ್ತಾ, ಎಷ್ಟು ರುಚಿ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೇಮ್ ಇದೇ ಮೆಜರ್ಮೆಂಟಲ್ಲಿ ಮಾಡ್ಕೊಂಡೊಮ್ಮೆ ತಿಂದು ನೋಡಿ ಏನು ಅನಿಸ್ತು ಅಂತ ಕಾಮೆಂಟಲ್ಲಿ ತಿಳಿಸಿ.